ಎಲ್ರಿಗೂ ನಮಸ್ಕಾರ. ಚಿಣ್ಣರ ಕಲಿಕೆಗೆ ಸ್ವಾಗತ. ಮಕ್ಕಳ, ನಾನು ಇವತ್ತು ಭಗವದ್ಗೀತೆಯ 7ನೇ ಅಧ್ಯಾಯದ 14ನೇ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಇಲ್ಲಿ ಏನಂತಂದರೆ, ಮಾಯೆಯನ್ನು ದಾಟೋದು ಹೇಗೆ ಅನ್ನೋದನ್ನು ಕೃಷ್ಣ ಹೇಳ್ತಾನೆ. ಹೇಳ್ಕೊಡ್ತೀನಿ, ಹೇಳ್ತೀರಾ ಅಲ್ವಾ? ದೈವೀ ಹೇಷಾ ಗುಣಮಯೀ,
ದೈವೀ ಹೇಷಾ ಗುಣಮಯೀ,
ಮಮ ಮಾಯಾ ದುರತ್ಯಯಾ,
ಮಮ ಮಾಯಾ ದುರತ್ಯಯಾ,
ಮಾಮೇವ ಯೇ ಪ್ರಪದ್ಯಂತೆ,
ಮಾಮೇವ ಯೇ ಪ್ರಪದ್ಯಂತೆ,
ಮಾಯಾಮೇತಾಂ ತರಂತಿ ತೇ,
ಮಾಯಾಮೇತಾಂ ತರಂತಿ ತೇ.
ದೈವೀ ಹೇಷಾ ಗುಣಮಯೀ,
ದೈವೀ ಹೇಷಾ ಗುಣಮಯೀ,
ಮಮ ಮಾಯಾ ದುರತ್ಯಯಾ,
ಮಮ ಮಾಯಾ ದುರತ್ಯಯಾ,
ಮಾಮೇವ ಯೇ ಪ್ರಪದ್ಯಂತೆ,
ಮಾಮೇವ ಯೇ ಪ್ರಪದ್ಯಂತೆ,
ಮಾಯಾಮೇತಾಂ ತರಂತಿ ತೇ,
ಮಾಯಾಮೇತಾಂ ತರಂತಿ ತೇ.
ದೈವೀ ಹೇಷಾ ಗುಣಮಯೀ,
ದೈವೀ ಹೇಷಾ ಗುಣಮಯೀ,
ಮಮ ಮಾಯಾ ದುರತ್ಯಯಾ,
ಮಮ ಮಾಯಾ ದುರತ್ಯಯಾ,
ಮಾಮೇವ ಯೇ ಪ್ರಪದ್ಯಂತೆ,
ಮಾಮೇವ ಯೇ ಪ್ರಪದ್ಯಂತೆ,
ಮಾಯಾಮೇತಾಂ ತರಂತಿ ತೇ,
ಮಾಯಾಮೇತಾಂ ತರಂತಿ ತೇ.
ಏನು ಹೀಗಂದ್ರೆ ಅರ್ಥ, ಮಾಯೆಯನ್ನು ದಾಟುವ ಬಗೆ ಹೇಗೆ ಅನ್ನೋದನ್ನು ಹೇಳಿದ್ದಾರೆ. ಇಲ್ಲಿ ಈ ಪ್ರಕೃತಿ ಹೇಗಿದೆ ಆಗಿದೆ, ತ್ರಿಗುಣಗಳಿಂದ ಆಗಿದೆ. ಆದ್ದರಿಂದ ಈ ನನ್ನ ದೈವಿ ಶಕ್ತಿಯನ್ನು ಮೀರ್ತಕ್ಕಂಥದ್ದು ಬಹಳ ಕಷ್ಟ. ಆದರೆ ನನಗೆ ಯಾರು ಶರಣಾಗತರಾಗ್ತಾರೋ ಅವರು ಸುಲಭವಾಗಿ ಈ ಪ್ರಕೃತಿಯ ತ್ರಿಗುಣಗಳಿಂದಾಗಿರ್ತಕ್ಕಂತಹ ನನ್ನ ಈ ದೈವಿ ಶಕ್ತಿಯನ್ನು ಮೀರಿ ಹೋಗಬಹುದು, ದಾಟಿ ಹೋಗಬಹುದು ಅಂತ ಹೇಳ್ತಾನೆ ಕೃಷ್ಣ. ಏನು ಹೇಳ್ತಾನೆ ಅರ್ಜುನ? ತ್ರಿಗುಣ ಸ್ವರೂಪವಾಗಿರ್ತಕ್ಕಂತಹ ಈ ಮಾಯೆ ಏನಿದೆ ಇದು ನಂದೇ. ಈ ದೈವಿ ಮಾಯೆ ನೋಡಿ, ಇಲ್ಲಿ ಏನಂದರೆ ಪ್ರಕೃತಿ ಕಾಣಿಸ್ತಾ ಇರ್ತಕ್ಕಂಥ ಪ್ರಕೃತಿ ಎಲ್ಲವೂ ಮಾಯೆ.
ಆ ಮಾಯೆನೂ ನಾನೇ ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಇದನ್ನು ದಾಟಬೇಕು ಅಂತಂದರೆ ಈ ಮಾಯೆ ಅಂದ್ರೇನು? ಈಗ ನೋಡಿ, ನೀವೆಲ್ಲ ನೋಡ್ತಾ ಇರ್ತೀರ, ಅಲ್ಲೆಲ್ಲ ಕಾಣಿಸ್ತಾ ಇರುತ್ತೆ ಬಣ್ಣ ಬಣ್ಣಗಳ ವಸ್ತುಗಳು. ಮಕ್ಕಳ ನಿಮಗೆ ಅಲ್ಲಿ ಒಂದು ಮಾರ್ಕೆಟ್ಗೆ ಹೋಗ್ತೀರಾ, ನಿಮಗೆ ಅಲ್ಲಿ ಬಲೂನ್ಸ್ಗಳು ಕಾಣುತ್ತೆ, ಏನೇನೋ ಕೊಂಡ್ಕೊಳ್ಬೇಕು ಅಂತ ಆಟಿಕೆಗಳು ಕಾಣುತ್ತೆ, ಎಷ್ಟೆಷ್ಟೊಂದು ತುಂಬ ಇಷ್ಟ ಆಗುವಂತಹ ತಿಂಡಿಗಳು ಎಲ್ಲವೂ ಕಾಣಿಸ್ತಾ ಇರುತ್ತೆ. ಇವೆಲ್ಲ ಏನು? ನಾನೇ ಸೃಷ್ಟಿ ಮಾಡಿರ್ತಕ್ಕಂತಹ ಮಾಯೆಗಳು. ಇದನ್ನು ನೀವು ನನ್ನಲ್ಲಿ ಸರೆಂಡರ್ ಆಗಿಬಿಟ್ರೆ ಈ ಮಾಯೆಯಿಂದ ನಾನು ದಾಟಿಸಬಲ್ಲೆ ನಿನ್ನ, ನೀವು ದಾಟ್ಕೊಂಡು ಹೋಗಬಹುದು ಅನ್ನೋದನ್ನು ಭಗವಂತ ಹೇಳ್ತಾನೆ. ಏನು ಹೇಳ್ತಾನೆ ಅಂದರೆ, ಈ ದೈವಿ ಮಾಯೆ ಸಾಧಾರಣ ಅಲ್ಲ, ಇದು ಎಂಥ ಮಾಯೆ ಗೊತ್ತಾ? ನೋಡಿ, ಒಂದು ಸುಮ್ಮನೆ ನೀವು ಮೊಬೈಲ್ ಇಟ್ಕೊಳ್ಳಿ, ಯಾವುದಾದ್ರೂ ಒಂದು ವಸ್ತು ಬಗ್ಗೆ ಹುಡುಕಿ, ಮೊಬೈಲ್ ತಿರುಗಿಸ್ತಾ ಇದ್ದಾಗೆಲ್ಲ ಆ ವಸ್ತು ಬಂದು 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 ನಿಮ್ಮನ್ನು ಕಣ್ಣಿಗೆ ಕುಗ್ತಾ ಇರುತ್ತೆ, ಕೊಂಡ್ಕೊಂಬಿಡ್ಬೇಕು ಅನ್ನೋ ಹಾಗೆ ಟೆಂಪ್ಟ್ ಮಾಡ್ತಾ ಇರುತ್ತೆ. ಇದು ಮಾಯೆ, ಇದು ಮಾಯೆ. ಆ ರೀತಿ ನಾನು ಈ ಮಾಯೆನ ದಾಟೋದು ಅಷ್ಟು ಸುಲಭ ಅಲ್ಲ, ಅದು ವಿಪರೀತ ತುಂಬ ಅಟ್ರ್ಯಾಕ್ಟ್ ಮಾಡ್ತಾ ಇರುತ್ತೆ, ಭಾಳ ಕಷ್ಟ. ಅರ್ಥ ಆಯ್ತಾ ಮಕ್ಕಳ? ಮಾಯೆ ಅಂತಕ್ಕಂಥದ್ದು ಕಷ್ಟ, ಇದನ್ನು ನಮಗೆ ನಿವಾರಣೆ ಮಾಡಲಿಕ್ಕೆ ತುಂಬ ಕಷ್ಟವಾಗುತ್ತೆ. ಆದರೂ ಕೃಷ್ಣ ಭಕ್ತರಿಗೆ ನಿರಾಶೆ ಮಾಡದೆ ಹೇಳ್ತಾನೆ, ಯಾರು ನನ್ನನ್ನೇ ಶರಣು ಹೊಂದುವರೋ ಅವರು ಈ ಮಾಯಾ ಸಮುದ್ರವನ್ನು ದಾಟ್ತಾರೆ. ನನ್ನಲ್ಲಿ ಯಾರು ಸರೆಂಡರ್ ಆಗಿಬಿಡ್ತಾರೋ, ಭಗವಂತನಲ್ಲಿ ಯಾರು ಸರೆಂಡರ್ ಆಗಿಬಿಡ್ತಾರೋ ಅವ್ರು ಎಂಥ ಅಟ್ರಾಕ್ಷನ್ಗೂ ಒಳಗಾಗೋದಿಲ್ಲ, ಆ ಮಾಯೆಯನ್ನು ದಾಟಿಬಿಡ್ತಾರೆ. ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಅನ್ನೋ ಹಾಗೆ ಎಲ್ಲರೂ ಕೂಡ ನನ್ನಲ್ಲೇ ಶರಣು ಹೊಂದಿಬಿಡ್ತಾರೆ. ಅಂದರೆ ನೀವು ಯಾವ ದೇವರನ್ನ ಹಿಡ್ಕೊಳ್ಳಿ, ಯಾವ ದೇವರಿಗೆ ನಮಸ್ಕಾರ ಮಾಡಿ, ಯಾವ ದೇವರನ್ನ ಕೇಳ್ಕೊಳ್ಳಿ, ಎಲ್ಲ ಬಂದು ನನಗೇ ಸೇರುತ್ತೆ ಅಂತಂದರೆ ಆ ಪರಬ್ರಹ್ಮನಿಗೇ ಸೇರ್ತಕ್ಕಂಥದ್ದು ಅಂತ. ಅಂಥವರು ಮಾಯೆಯನ್ನು ದಾಟಿ ಬಿಡ್ತಾರೆ. ತುಂಬ ಕಷ್ಟ ಮಾಯೆಯನ್ನು ದಾಟೋದು, ಯಾಕೆಂದರೆ ಅದು ನಮ್ಮನ್ನು ಎಷ್ಟು ಸೆಳೀತಾ ಇರುತ್ತೆ ಅಂದರೆ ಪ್ರತಿಯೊಂದು ಸೆಳೆಯೋದು ತುಂಬ ಜಾಸ್ತಿ, ಎಲ್ಲ ಕಾಣಿಸ್ತಾ ಇರುತ್ತೆ ಪ್ರಪಂಚದಲ್ಲಿ, ಬಗೆ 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 ಆಕರ್ಷಕ ವಸ್ತುಗಳು ಕಾಣಿಸ್ತಿರುತ್ತೆ ಅಲ್ವಾ ಮಕ್ಕಳ? ಅದನ್ನು ನಾವು ದಾಟಿ ಅದು ನಮ್ಗೆ ಒಳ್ಳೇದಲ್ಲ, ನಮಗೆ ಯಾವುದು ಒಳ್ಳೆಯದು ಅನ್ನೋದನ್ನ ಅರ್ಥ ಮಾಡಿಕೊಂಡು, ಈಗ ನಿಮಗೆ ಎಕ್ಸಾಮ್ಗೆ ನಿಮ್ಮ ದೃಷ್ಟಿನಲ್ಲಿ ಎಕ್ಸಾಮಿನೇಷನಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆದು ನೀವು ನಿಮ್ಮ ಒಂದು ಗುರಿಯನ್ನು ಮುಟ್ಟಬೇಕು. ಆ ಓದಬೇಕಾದ್ರೆ ನಿಮ್ಗೆ ಸಾಕಷ್ಟು ಡಿಸ್ಟರ್ಬೆನ್ಸ್ಗಳು, ಏನು ಕ್ರಿಕೆಟ್ ಮ್ಯಾಚ್ ಬರ್ತಾ ಇರುತ್ತೆ, ಯಾರೋ ಮನೆಗೆ ಬೇಕಾದವ್ರು ಬಂದುಬಿಡ್ತಾರೆ, ಫ್ರೆಂಡ್ಸ್ ಯಾರೋ ಕರೆದು ಬಿಡ್ತಾರೆ, ಏನೇನೋ ಅಟ್ರಾಕ್ಷನ್ಗಳು. ನೀವು ಅಲ್ಲಿ ಡಿಸ್ಟ್ರ್ಯಾಕ್ಟ್ ಆಗಿಬಿಟ್ರೆ ನಿಮ್ಮ ಗೋಲ್ನ ನೀವು ರೀಚ್ ಮಾಡೋಕ್ಕಾಗಲ್ಲ. ಡಿಸ್ಟ್ರ್ಯಾಕ್ಟ್ ಆಗಬಾರ್ದು ಅಂದರೆ ನನ್ನಲ್ಲಿ ಸರೆಂಡರ್ ಆಗಿ ನಾನು ನಿಮ್ಮನ್ನು ಈ ಡಿಸ್ಟ್ರಾಕ್ಷನಿಂದ ದೂರ ಇಟ್ಟು ಹೇಗೆ ನಿಮಗೆ ಗೋಲ್ನ ರೀಚ್ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಅಂತ ಭಗವಂತ ನಿಮಗೆ ಮಕ್ಕಳ ನಿಮಗೆಲ್ಲ ಅಶ್ಯೂರೆನ್ಸ್ ಕೊಡ್ತಾ ಇದ್ದಾನೆ, ಗೊತ್ತಾಯ್ತಲ್ವಾ? ಹಾಗಾಗಿ ಭಗವಂತನಲ್ಲಿ ಪೂರ್ತಿಯಾಗಿ ಸರೆಂಡರ್ ಆಗಿಬಿಟ್ರೆ ನಿಮಗೆ ಈ ಡಿಸ್ಟ್ರಾಕ್ಷನ್ಗೆ ಹೋಗೋಕ್ಕೆ ಮನಸ್ಸನ್ನು ಬಿಟ್ಕೊಡಲ್ಲ, ನೀವು ನಿಮ್ಮ ಏಮನ್ನು ನೀವು ರೀಚ್ ಮಾಡಬಹುದು ಅಂತ ಅರ್ಥ ಆಯ್ತಲ್ವ ಮಕ್ಕಳ? ಈ ಶ್ಲೋಕವನ್ನು ಪ್ರತಿನಿತ್ಯ ಹೇಳ್ಕೊತಾ ಇದ್ದರೆ ನಿಮಗೆ ಈ ಥರ ಡಿಸ್ಟ್ರಾಕ್ಷನ್ ಆಗದೇ ಇದ್ದಂಗೆ ಮಾಯಾಪಾಶದಿಂದ ಹೊರಗೆ ಬಂದು ನಿಮಗೆ ಜ್ಞಾನದ ಅರಿವಾಗುತ್ತೆ, ನೀವು ಸ್ವತಂತ್ರರಾಗಿರಬಹುದು, ನೀವು ನಿಮ್ಮ ಏಮನ್ನು, ನಿಮ್ಮ ಗುರಿಯನ್ನು ನೀವು ತಲುಪಬಹುದು. ಈಗ ನಾವೆಲ್ಲ ಒಟ್ಟಿಗೆ ಹೇಳೋಣ ಮಕ್ಕಳ. ದೈವೀ ಹೇಷಾ ಗುಣಮಯೀ ಮಮ ಮಾಯಾ ದುರತ್ಯಯ ಮಾಮೇವ ಯೇ ಪ್ರಪದ್ಯಂತೆ ಮಾಯಾಮೇತಾಂ ತರಂತಿ ತೇ.
दैवी ह्येषा गुणमयी मम माया दुरत्यया मामेव ये प्रपद्यन्ते मायामेतां तरन्ति ते।
ಶುಭಮಸ್ತು.